ನಾವೀಗ ವಿಜುವಲೈಸೇಷನ್ ಮಾಡ್ತಾ ನಮ್ಮ ಸೆಲ್ಸ್, ನ್ಯೂರಾನ್ಸ್ ಅಥವಾ ಸಬ್ಕಾನ್ಷಿಯಸ್ ಮೈಂಡ್ನ ಯಶಸ್ಸಿಗಾಗಿ ಪ್ರೋಗ್ರಾಮಿಂಗ್ ಮಾಡೋಣ. ಆರಾಮಾಗಿ ಶಾಂತವಾದ ಜಾಗದಲ್ಲಿ ಕುಳಿತು ಬೆನ್ನು ನೇರ ಆಗಿರಲಿ. ದೀರ್ಘ ಉಸಿರಾಟ ಮಾಡ್ತಾ ಪಾಸಿಟಿವ್ ಎನರ್ಜಿನ ಒಳಗಡೆ ತಗೊಳ್ಳಿ. ಟೆನ್ಷನ್ನು, ಸ್ಟ್ರೆಸ್, ಕೋಪ, ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅದನ್ನು ಹೊರಗಡೆ ಹಾಕಿ. ಶಾಂತ ಆದಮೇಲೆ ನಿಮ್ಮೊಳಗಡೆ ಒಂದು ಪ್ರಕಾಶಮಾನವಾದ ಬೆಳಕನ್ನು ಕಲ್ಪಿಸಿಕೊಳ್ಳಿ. ಆ ಲೈಟ್ ನಿಮ್ಮ ಇನ್ನರ್ ವರ್ತ್ನ ಪ್ರತಿನಿಧಿಸುತ್ತೆ. ನೀವು ಅದನ್ನು ಚೆಸ್ಟ್ ಹತ್ರ ಆಗಿರ್ಬೋದು, ಹೊಕ್ಕಳಿನ ಮೇಲುಗಡೆ ಆಗಿರ್ಬೋದು, ಎಲ್ಲಾದರೂ ಕಲ್ಪಿಸಿಕೊಳ್ಬೋದು. ಶ್ವಾಸನ ನಾರ್ಮಲ್ ಮಾಡ್ತಾ ಕಲ್ಪಿಸಿಕೊಳ್ಳಿ, ನಿಮಗೀಗ ಸ್ಪೆಷಲ್ ಪವರ್ ಬಂದಿದೆ. ನೀವೀಗ ಆ ಸ್ಪೆಷಲ್ ಪವರ್ ಮುಖಾಂತರ ನಿಮ್ಮ ಇನ್ನರ್ ವರ್ತ್ನ ಮಲ್ಟಿಪ್ಲೈ ಮಾಡ್ಕೋಬೇಕು. ಇನ್ನರ್ ವರ್ತ್ ಮಲ್ಟಿಪ್ಲೈ ಆಗ್ತಾಯಿದೆ. ನಿಮಗೀಗ ಅಪಾರ ಶಕ್ತಿ ಇದೆ. ಆ ಶಕ್ತಿ ಮೂಲಕ ಲೈಟ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀರಾ. ಆ ಬೆಳಕು ನಿಮ್ಮ ಇಡೀ ದೇಹದಲ್ಲಿ ಹರಡ್ತಾ ಇದೆ. ದೇಹ ಪೂರ್ತಿ ಆವರಿಸಿ ಆ ಬೆಳಕು ನಿಮ್ಮ ಸುತ್ತಮುತ್ತಲು ಔರಾ ಥರ ಬೆಳಕಿನಿಂದ ತುಂಬಿದೆ. ಕಲ್ಪಿಸ್ಕೊಳ್ಳಿ, ನಿಮ್ಮ ಮುಂದೆ ಒಂದು ನದಿ ಇದೆ. ನೀವೀಗ ಒಂದು ನದಿಯ ದಡದಲ್ಲಿದ್ದೀರ. ಆ ನದಿ ಡಿವೈನ್ ನದಿ, ತುಂಬ ಆಳವಾಗಿಲ್ಲ, ವಾಟರ್ ಫ್ಲೋ. ಆ ನದಿ ನಿಮ್ಮ ಮ್ಯಾನಿಫೆಸ್ಟೇಷನ್ನ ರೀಪ್ರೆಸೆಂಟ್ ಮಾಡುತ್ತೆ, ನಿಮ್ಮ ಒಂದೊಂದು ಗುರಿನ ಪ್ರತಿನಿಧಿಸುತ್ತೆ. ನೀವು ಆ ನದಿಯಲ್ಲಿ ಹೋಗ್ತಾ ಇದ್ದಾಗೆ ನಿಮ್ಮ ಒಂದೊಂದು ಗುರಿಗಳು ಮ್ಯಾನಿಫೆಸ್ಟ್ ಆಗ್ತಾ ಇರೋ ಥರ ಕಲ್ಪನೆ ಮಾಡಿಕೊಳ್ಳಿ.
ಸಂಪತ್ತು, ಸಫಲತೆ, ಮನೆ, ಕಾರು, ಈ ಪೂರ್ತಿ ನದಿ ದಾಟ್ದಾಗೆ ನಿಮ್ಮ ಎಲ್ಲ ಗುರಿಗಳು ಮ್ಯಾನಿಫೆಸ್ಟ್ ಆಗುತ್ತೆ. ನೀವು ಆ ನದಿಲಿ ಹೋಗ್ತಾ ಇದ್ದಾಗೆ ನಿಮ್ಮ ಗುರಿಗಳು ಈಡೇರ್ತಾ ಇದೆ, ಕಲ್ಪಿಸ್ಕೊಳ್ಳಿ. ಇಮ್ಯಾಜಿನ್ ಮಾಡಿ, ನಿರಂತರವಾಗಿ ನಿಮಗೆ ಒಂದೊಂದೇ ಅವಕಾಶಗಳು ಹುಡುಕಿಕೊಂಡು ಬರ್ತಾ ಇದೆ, ಸನ್ಮಾನಗಳು, ರಿವಾರ್ಡ್ಗಳು ಹುಡುಕಿಕೊಂಡು ಬರ್ತಾ ಇದೆ. ಕಲ್ಪಿಸ್ಕೊಳ್ಳಿ ಒಂದೊಂದು ಇಮೇಜಿನ. ತಲೆಯಿಂದ ಪಾದದವರೆಗೂ ನರನಾಡಿಗಳಲ್ಲಿ ಈ ಆನಂದದ ಫೀಲಿಂಗ್ನ ಅನುಭವಿಸಿ. ಆ ನದೀಲಿ ಸಾಗ್ತಾ ಅಫರ್ಮೇಷನ್ನ ಹೇಳ್ಕೊಳ್ಳಿ. I attract positivity, prosperity and opportunity effortlessly into my life. ನಾನು ನನ್ನ ಜೀವನದಲ್ಲಿ ಪಾಸಿಟಿವಿಟಿನ, ಸಂಪತ್ತನ್ನ, ಅವಕಾಶಗಳನ್ನು ಸುಲಭವಾಗಿ ಆಕರ್ಷಿಸುತ್ತಾ ಇದ್ದೇನೆ. My self worth is unshakable and I am capable of achieving my dream. ನನ್ನ ದೃಢವಾದ ಮೌಲ್ಯದಿಂದ ನನ್ನ ಕನಸು, ಗುರಿಗಳನ್ನು ಈಡೇರಿಸಿಕೊಳ್ಳಲು ನಾನು ಶಕ್ತನಿದ್ದೇನೆ. ನೀವು ನಿಮ್ಮ ಎಲ್ಲ ಆಸೆಗಳು, ಗುರಿಗಳು ಈಡೇರಿಸಿದ್ರ ಕಲ್ಪನೆ ಮಾಡಿಕೊಳ್ಳಿ. ಆ ಫೀಲ್ನ ಪಾದದಿಂದ ತಲೆಯವರೆಗೂ ಫೀಲ್ ಮಾಡಿ. ನೀವೀಗ ನದಿಯನ್ನು ದಾಟಿದ್ದೀರಾ. ನಿಮ್ಮ ಎಲ್ಲ ಗುರಿಗಳು ಈಡೇರಿದೆ.
ಅದೇ ಫೀಲಿಂದ, ಅದೇ ಪಾಸಿಟಿವಿಟಿಯಿಂದ ನಿಧಾನವಾಗಿ ಕಣ್ಣನ್ನು ತೆರೀರಿ.